ಹಾ ಏನಿಲ್ಲ ನೋಡ, ಆರಾಮಿದ್ದೆ. ನೀ ಆರಾಮಿದೆ? ಈಗ ಕೆಲಸ ಮುಗಿಸ್ಕೊಂಡ್ ಬಂದೆ ಅಲ್ಲಿ ಹೆಬ್ಬಳ್ಳಿದು. ಅಲ್ಲಿ ಐದು ದಿನ ಕೆಲಸ ನಡೆದ ಹೆಬ್ಬಳ್ಳಿ ಒಳಗೆ. ಇದು ಹೆಬ್ಬಳ್ಳಿದು ಇಲ್ಲಿ ಡಿಪೋ ಹತ್ರ. ದಿನ ಲೇಟಾಗಿ ಬರೋದಾಗ್ತದೆ. ಮನೆ. ನೆಟ್ವರ್ಕ್ ಪ್ರಾಬ್ಲಮ್ ನೋಡ್ರಿ. ಮತ್ತೇನು ಮಾಡೈತಿ? ಹಲೋ, ಹಾಯ್, ಊಟ ಆಯ್ತಾ ಎಲ್ರದ್ದು? ವೇಣು ಹೋದ್ನ ಕಾಣಿಸ್ತದೆ.
ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ? ಊಟ ಆಯ್ತೇನ್ರಿ ಎಲ್ರದು? ಏನು ಮಾಡ್ಲತ್ರಿ? ಲೈಕ್ ಮಾಡಿ. ಹಲೋ ಫ್ರೆಂಡ್ಸ್, ಏನು ಮಾಡ್ಲತ್ರಿ? ಊಟ ಆಯ್ತೇನ್ರಿ ಎಲ್ಲರದು? ಮೆಸೇಜ್ ಮಾಡಿರಿ, ಕನೆಕ್ಟ್ ಆಗ್ರಿ. ಏನು ಮಾಡ್ಲತ್ರಿ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ರಾತ್ರಿ ಹನ್ನೊಂದುವರೆ ಆಯಿತು, ಊಟ ಆಗಿರ್ತದೆ ಎಲ್ಲರದು. ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ. Support please, support please, support please. Like ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ನೆನಪುಗಳನ್ನು ಹಂಚ್ಕೋರಿ, ಮಾತಾಡ್ರಿ. ಮಾಡಿರಿ, ಲೈಕ್ ಮಾಡಿರಿ. ಲೈಕ್ ಮಾಡಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವೇಣು ಬಂದು ಹೋದ್ನ ಕಾಣಿಸ್ತದೆ, ಮಾತಾಡಿಲ್ಲ.
ಹಲೋ, ಹಾಯ್, ಊಟ ಆತನ್ರಿ ಎಲ್ಲರದು? ಎಲ್ಲರದು ಊಟ ಆತ್ರಿ? ಮೆಸೇಜ್ ಮಾಡಿರಿ, ಲೈಕ್ ಮಾಡಿರಿ, ಕ ಸಪೋರ್ಟ್ ಮಾಡಿರಿ. ಕನಿಷ್ಠ ಲೈಕ್ ಮಾಡಿರಿಪ್ಪ, ಲೈಕ್ ಮಾಡಿರಿ. ಒಂದು ಲೈಕ್ ಬಟನ್ ಒತ್ತಿರಿ. ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಲೈಕ್ ಬಟನ್ ಒತ್ತಿರಿ. ಅದನ್ನು ಡಬಲ್ ಕ್ಲಿಕ್ ಮಾಡಿರಿ. ಸ್ಕ್ರೀನ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಲೈಕ್ ಬರ್ತದೆ, ಲೈಕ್ ಮಾಡಿರಿ. ಊಟ ಆಯ್ತಾ ಅಂತ, ಊಟ ಆತೇನಂತ ಹೇಳ್ರಿ. ಏನರ ಒಂದು ಮೆಸೇಜ್ ಮಾಡಿರಿ. ಹಲೋ ಫ್ರೆಂಡ್ಸ್, ಏನು ಮಾಡ್ಲತ್ರಿ? ಊಟ ಆತೇನು ಹೇಳ್ರಿ, ಲೈಕ್ ಮಾಡಿರಿ. ಸುಮ್ಮನೆ ಇದ್ರೆ ಸುಮ್ಮನೆ ಇರ್ತದೆ ಅಂತೀರಿ, ಮಾತಾಡಿದ್ರೆ ಯಾರೂ ಮಾತಾಡಲ್ಲ. ಪ್ಲೀಸ್ ಲೈಕ್ ಮಾಡಿರಿ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವೆಂದು ನಗಲಮ್ಮ ಎಂದು, ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರವೆಂದು ನಗಲಮ್ಮ ಎಂದು. ನಿದ್ದೆ ಬರ್ಲೈತಂತ ಹಾಡು ಹಾಡ್ಲತ್ತೀನಿ ನೋಡ್ರಪ್ಪ. ನೀವು ಮಾತಾಡಂಗಿಲ್ಲ, ನಮಗೆ ಬೇಸರ ಆಗ್ತದೆ. ನಿದ್ದೆ ಬರ್ತದಂತ ಹಾಡು ಹಾಡ್ಬೇಕು. ನಿದ್ದೆ ಬರ್ತದಂತ ಹಾಡು ಹಾಡ್ಕೊಂಡು ಕೊಡ್ಬೇಕು. ಏನು ಮಾಡಿ ಹಾಡು ಹಾಡಿದ್ರೆ ನೀವು ಲೈಕ್ ಮಾಡಿರಿ, ಕನೆಕ್ಟ್ ಆಗ್ತೀವಿ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಂಬ ಎಂದು ಎಂದೆಂದು ಇರಲಮ್ಮ. ಏನರ ಮೆಸೇಜ್ ಮಾಡಿದ್ರೆ ಚಲೋ. ಮೆಸೇಜ್ ಮಾಡಿದ್ರೆ, ಲೈಕ್ ಮಾಡಿದರೆ ನಮಗೂ ಖುಷಿ ಆಗ್ತದೆ. ನೀವು ಮೆಸೇಜು ಮಾಡೋಂಗಿಲ್ಲ, ಲೈಕು ಮಾಡೋಂಗಿಲ್ಲ. ಏನು ಊಟ ಮಾಡಿದ್ರಿ ಇವತ್ತು? ನಾವು ಚಪಾತಿ, ಅನ್ನ, ಸಾರು ಊಟ ಮಾಡಿದ್ವಿ. ನೀವು? ನಿದ್ದೆ ಬರ್ತಾರಪ್ಪ, ನಾವು ಮಲ್ಕೋತೇನೆ ನೋಡ್ರಪ್ಪ, ನಿದ್ದೆ ಬರ್ತದೆ. ನೀವೇನು ಮಾತಾಡೋರಲ್ಲ, ಲೈಕ್ ಮಾಡೋರಲ್ಲ, ಏನಿಲ್ಲ. ನಾವು ಮಲ್ಕೋತೇನ್ರಪ್ಪ, ನಿದ್ದೆ ಬರ್ತದೆ. ಏನಾರ ಮಾತಾಡಿದ್ರೆ ನಮಗೂ ಚಲೋ. Thank you, good night, bye bye, see you.